ನಾನು ನಿನ್ನೆ ಮೊನ್ನೆ ಅತ್ಯಂತ ಆಳವಾಗಿ ಬದುಕಿನ ಕುರಿತು, ಯೋಗದ ಕುರಿತು, ಅದಕ್ಕೆ ಕೊನೆಗೆ ಈ ಬದುಕಿನ ಕುರಿತು ಹೇಳಿ ಯೋಗದಕ್ಕೆ ತಂದಿಟ್ಟಿ ನಾನು. ಹೌದಾ? ಯೋಗಕ್ಕೆ ತಂದಿಟ್ಟಿ ನಾನು. ಯೋಗ ಅಂದ್ರೆ ಮತ್ತೇನಲ್ಲ, ಯೋಗದ ಡೆಫಿನಿಷನ್ಸ್ ಭಾಳ ಮುಖ್ಯ ಅದಾವ. ಡೆಫಿನಿಷನ್ಸ್ ಇದು ಪ್ರತಿಯೊಬ್ಬ ನೈಂಟಿ ಫೈವ್ ಪರ್ಸೆಂಟೇಜ್ ಯೋಗ ಸಾಧಕರು ಯೋಗ ಅಂದ್ರೆ ಒಟ್ಟು ಯೋಗದ ಒಂದು ಭಾಗವಾದಂಥ ಆಸನ ಅಂತ ತಿಳ್ಕೊಂಡಾರ. ಆಸನಗಳೇ ಯೋಗ ಅಂತ ಭ್ರಮಿಸ್ಯಾರ. ಅದನ್ನ ನೀವಲ್ಲ, ನಿಮಗೆ ಕಲಿಸ್ತಕ್ಕಂಥ ಗುರುಗಳಿಗೆ ಹಂಗ ಯೋಗ ಅಂದ್ರೆ ಹಂಗೈತೆ ಅಂತಾರ. ಬಟ್ ಹಂಗೆ ತಿಳ್ಕೊಂಡಂಥ ಗುರುಗಳು ನಿಮಗೆ ಏನು ಕೊಡ್ಲಿಕ್ಕೆ ಸಾಧ್ಯ ಅದು? ಏನು ಕೊಡ್ಲಿಕ್ಕೆ ಶಕ್ಯ? ಒಂದು ಸಹ ತಿಳ್ಕೊರಿ, ಯೋಗಕ್ಕೆ ಅನೇಕ ಡೆಫಿನಿಷನ್ಸ್ ಬಂದಾವ, ಅನೇಕ ಡೆಫಿನಿಷನ್ಸ್. ಅದ್ರಾಗ ಅತ್ಯಂತ ಬೆಸ್ಟ್ ಡೆಫಿನಿಷನ್ಸ್ ಅಪ್ಪ ಅಂದ್ರೆ yoga is the science, the science yoga is the science of self realisation. ಅದಕ್ಕೆ ಆತ್ಮ ಸಾಕ್ಷಾತ್ಕಾರದ ವಿಜ್ಞಾನ ಅಂತಾರ ಪ್ರೀತಿ. ಹ್ಮ್ Yoga is science of self realisation. ಯೋಗದ ಮೂಲ ಗುರಿಯೇ ತನ್ನನ್ನು ತಾನು ತಿಳಿಯೋದು, ತನ್ನನ್ನು ತಾನು ತಿಳಿದುಕೊಳ್ಳೋದು. ನಮಗೆ ಮತ್ತೊಬ್ಬರ ಬಗ್ಗೆ ಗೊತ್ತು. ಯಾರೋ ಶಾಮರಾವ್ ಕರಿಕಟ್ಟಿಯವ್ರ ಬಗ್ಗೆ ಕೇಳ್ತಾರ, ಮಗಲು ಕುಂತವ್ರು ಹೇಳ್ತಾರೆ, ಯಾರ ಕಡೆ ಬಂದಿರಿ? ಶಾಮರಾವ್ ಕರಿಕಟ್ಟಿಯವ್ರ ಕಡೆ ಬಂದೀವಿ. ಹೈ, ಶಾಮರಾವ್ ಕರಿಕಟ್ಟಿಯವ್ರ ಬಗ್ಗೆ ಅವ್ರಿಗೆ ಗೊತ್ತದ, ಅವ್ರು ಕೇಳ್ತಾರ, ಗೊತ್ತದ, ಏಯ್ ಬರಿಲ್ಲೇ ಅದ್ರ ತಳ ಕೂಡ ಹೇಳ್ತಾರೆ, ಬರ್ರಿ ಅಂತಾರೆ ಅವ್ರು. ಅಂತಾರೆ ಅವರೆಲ್ಲ ತಳ ಬಿಡ ಗೊತ್ತು ಬರ್ರಿ ನಮ್ಗಂತಾರ. ಹಿಂಗೆ ಹೇಳ್ತಾರೆ ಮಂದಿ. ಈಟಕ್ಕೇನು ಸಾಕು, ಅವ್ರದೆಲ್ಲ ಹೇಳ್ತಾರೆ ಬರ್ರಿ ಹಕೀಕತ್ ಅಂತಾರ. ನಾ ಕೇಳ್ತೇನೆ, ಶಾಮರಾವ್ ಕರಿಕಟ್ಟೆಯವ್ರ ಹಕೀಕತ್ ಹೇಳ್ತಾರೆ ಅಂತಿರಲ್ಲ ಅಥೆಂಟಿಕ್ ಆಗಿ, ನಿಮ್ಮ ಹಕೀಕತ್ ನಿಮ್ಗೆ ಎಷ್ಟು ಗೊತ್ತದ? ನಿಮ್ಮ ಹಕೀಕತ್ ಎಷ್ಟು ಗೊತ್ತದ? ಬರೀ ಮಂದಿ ಹಕೀಕತ್ತು ನಮಗೆಲ್ಲ ಗೊತ್ತದ ಬಿಡ್ರಿ, ಅವನ ಅಯ್ಯ ಬದ್ ಗೊತ್ತದ ಬಿಡ್ರಿ. ಮತ್ತೊಬ್ಬರ ಬಗ್ಗೆ ಗೊತ್ತು, ತನ್ನನ್ನು ಬಿಟ್ಟು ತನ್ನನ್ನು ಬಿಟ್ಟು ಮತ್ತೊಬ್ರದ್ದು ಎಲ್ಲ ಗೊತ್ತು, ಬಟ್ ತನ್ನ ಬಗ್ಗೆ ತನಗೆ ಅರ್ಥ ಆಗ್ತಾ ಇಲ್ಲ.
ಅದಕ್ಕೆ ಶಂಕರಾಚಾರ್ಯರು ಹೇಳಿದ್ದಿದ್ದನ್ನೇ, ವೇದಗಳು ಹೇಳಿದ್ದಿದ್ದನ್ನೇ. ಒಂದೊಂದು ವೇದವನ್ನು ಜಾಕಿ ಏನು ಜಂಕಿಸಿ ತೆಗೆದ್ರಪ್ಪ ಅಂತಂದ್ರೆ ಜಾ ಏನ ಸೋಸಿ ಸೋಸಿ ತೆಗೆದ್ರಪ್ಪ ಒಂದು ಮಾತು ಬರ್ತಾವ. ಮೊನ್ನೆ ಹೇಳಿಲ್ಲ, मैंने चार हजारे किताबें पढ़ ली, इसमें चार बातें निकली. इसमें चार बातें भूल जाने का, दो बातें भूल जाने का, दो बातें याद रखने का. ನಾಲ್ಕು ಸಾವಿರ ಗ್ರಂಥಗಳನ್ನ ಓದಿದಾಗ ನಾಲ್ಕು ಮಾತುಗಳು ಹೊಂಟು ಅಂತ. ಹಂಗ ಇಡೀ ವೇದದ ಒಂದು ಗ್ರಂಥವನ್ನು ಪಾರಾಯಣ ಮಾಡಿದಾಗ ಒಂದೇ ಒಂದು ಶಬ್ದ ಬರ್ತದಂತ. ನಾಲ್ಕು ವೇದಗಳು ನಾಲ್ಕು ಶಬ್ದ. ಅವು ಯಾವುವು? ಪ್ರಜ್ಞಾನಂ ಬ್ರಹ್ಮ, ಪ್ರಜ್ಞಾನಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ಹೌದಾ? ತತ್ವತ್ವಂ ಅಸಿ, ತತ್ ತ್ವಂ ಅಸಿ. ಹೀಗೆ ನಾಲ್ಕು ವೇದ ವಾಕ್ಯಗಳಂತಾರೆ. ಇದಕ್ಕೆ ನಾಲ್ಕು ಮಹಾವಾಕ್ಯಗಳಂತಾರೆ. ಹ್ಮ್ ಈ ನಾಲ್ಕು ಮಹಾವಾಕ್ಯಗಳನ್ನು ತಿಳಿಸ್ಲಿಕ್ಕೆ ನಾಲ್ಕು ವೇದಗಳು ಬಂದು, ಆ ನಾಲ್ಕು ವೇದಗಳು ಬೇಡ, ಇವು ನಾಲ್ಕು ವಾಕ್ಯಗಳನ್ನು ತಿಳ್ಕೋರಿ. ಇದನ್ನೇ ಶಂಕರರು, ರಾಮಾನುಜಾಚಾರ್ಯರು ಎಲ್ಲರೂ ಇದನ್ನೇ ಹೇಳಿದ್ರು ಅವರು. ಹ್ಮ್ ಯಾಕಪ್ಪ ಅಂದ್ರೆ ಒಂದು ಡಿವೈಸ್ ಅದ, ಅದನ್ನು ತಿಳ್ಕೊಂಡ್ರಪ್ಪ ಅಂತ ಎಲ್ಲ ಡಿವೈಸ್ ಅರ್ಥ ಆಗ್ತದ. ಆ ಡಿವೈಸ್ ಮತ್ತೇನಲ್ಲ, ಮನಸ್ಸ. ಮನಸ್ಸ. ಈಗ ನಿಮ್ಮ ಮನಸ್ಸು ಬೇರೆ, ನನ್ನ ಮನಸ್ಸು ಬೇರೆ, ಅವ್ರ ಮನಸ್ಸು ಬೇರೆ. ಈಗ ಇಪ್ಪತ್ತೆಂಟು ಮಂದಿ, ಇಪ್ಪತ್ತೆಂಟು ಮನಸ್ಸು ಇಲ್ಲ, ಇರೋದು ಒಂದೇ ಮನಸ್ಸ. ಹಂಗಾಗಿ ನನ್ನ ಮನಸ್ಸಿನಾಗ ಏನೈತಿ ತಿಳ್ಕೊಬೇಕಾದ್ರೆ ನಿಮ್ಮ ಮನಸ್ಸು ತಿಳ್ಕೊಬೇಕು. ಇಲ್ಲ, ನನ್ನ ಮನಸ್ಸಿನಾಗ ಅರ್ಥ ಆತಪ್ಪ ಅಂದ್ರೆ ನಿಮ್ಮ ಮನಸ್ಸಿನಾಗ ಇದ್ದದ್ದು ಅರ್ಥ ಆಗತ್ತ. ಅದಕ್ಕೆ ಮೊದಲು ನಿನ್ನನ್ನು ನೀನರಿ, ನಿನ್ನನ್ನು ನೀನು ಅರ್ಥ ಮಾಡಿಕೋ. ಎಷ್ಟೋ ಜನ, ನಾನು ಅಲ್ಲಿ ಸಾವಿರಾರು ಕ್ಯಾಂಪ್ ಮಾಡಿದ್ದೀನಿ ರೀ, ಸಾವಿರಾರು ಕ್ಯಾಂಪ್ ಮಾಡಿದ್ದೀನಿ. ಯಾವಲ್ಲಿ ಕ್ಯಾಂಪ್ ಮಾಡಿದ್ರೆ ಅಲ್ಲಿ ಊಟದ ಅರೇಂಜ್ಮೆಂಟ್ ಮಾಡ್ತಿದ್ರು, ಮನೆಗೆ ಕರ್ಕೊಂಡು ಹೋಗ್ತಿದ್ರು, ಪಾದ ಪೂಜೆ ಮಾಡ್ತಿದ್ರು, ಆಶೀರ್ವಚನ ಮಾಡ್ತಿದ್ದೆ, ಹೀಲಿಂಗ್ ಮಾಡ್ತಿದ್ದೆ, ಅನುಸರಣ ಕೇಳ್ತಿದ್ದೆ. ಇದು ಅನುಷ್ಠಾನ ನಡೀತದ. ಸವದತ್ತಿಯೊಳಗೆ ಒಬ್ರು ಮನೆಗೆ ಕರ್ಕೊಂಡು ಹೋಗಿದ್ರು. ನಾ ಹೋದಾಗ ಅವ್ರ ಮನೆಯವ್ರದ್ದು ಎಲ್ಲರೂ ಹಿರಿಯರು ಎಲ್ಲಮ್ಮನ ಗುಡಿಗೆ ಹೋಗಿದ್ರು ಅಷ್ಟೇ, ಊಟಕ್ಕೆ ಕರ್ಕೊಂಡು ಹೋಗಿದ್ರೆ. ಬಟ್ ಯಾರೋ ಅವ್ರ ಬಗ್ಗೆ ಹೋಗಿದ್ರಂತ ಎಲ್ಲಮ್ಮ ಗುಡಿ ತೋರ್ಸೋಕೆ ಕರ್ಕೊಂಡು ಹೋದ್ರು. ಗುರುಗಳ ಹಿಂಗಾತ್ರಿ, ಅವರೆಲ್ಲರೂ ಹೋಗ್ಯಾರ, ಅಪ್ಪ ಹೇಳ್ಯಾರ ಊಟ ಮಾಡಿಸ್ ಕಳ್ಸಂತ ಯಾರ. ಹಿಂಗೆ ಮೊಮ್ಮಗಳು ಒಂದಿತ್ತು, ಅಜ್ಜ ಹೋಗ್ಬೇಕಿತ್ತು. ಹಾಗೆ ಊಟ ಆಯ್ತು. ಊಟ ಆಗ ನಾ ಅದು ಇದು ಶುರು ಆತು ಮಾತು. ಅದು ಇದು ಶುರು ಆತು. ಗುರುಗಳ ಏ ಪುಟ್ಟಿ ಬಾಯಿಲ್ಲೇ ಅಂತಂದು, ಅದು ನಮಸ್ಕಾರ ಮಾಡಿ ಗುರುಗಳಿಗೆ ಅಂತಂದು. ಹೌದಾ? ಅದು ನಮಸ್ಕಾರ ಮಾಡಿ ಭಕ್ತಿಯಿಂದ. ಹೌದಾ ಗುರುಜಿ, ನಾನು ನಿಮ್ಗೆ ಹೇಳ್ತೀನಿ ರೀ, ಇದು ಬರೀ ಎಂಟು ವರ್ಷ ರೀ ಖುಷಿಗೆ ಎಷ್ಟು ಶಾಣೆ ಐತಂದ್ರೆ, ಎಷ್ಟು ಶಾಣೆ ಐತಂದ್ರೆ ಭಾಳ ಜ್ಞಾನಿ ರೀ ಗುರುಜಿ, ಏನು ಹೇಳಿ ಅಂತಂದ್ರು. ಭಾಳ ಜ್ಞಾನಿ ರೀ ಗುರುಜಿ.
ಪಟ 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 ಎಲ್ಲ ಹೇಳ್ತೈತಿ ಅಂದ್ಕೊಂಡು. ನಾ ಇತ್ತೀಚೆಗೆ ಯೂಟ್ಯೂಬ್ನಾಗ ಅಲ್ಲಿ ಇಲ್ಲಿ ಹೇಳ್ತಿದ್ರು, ಎಲ್ಲ ದೇಶದ ಪ್ರಧಾನಿಗಳು ಹೇಳ್ತಾರೆ, ಎಲ್ಲ ಪ್ರದೇಶದ್ದು ರಾಜಧಾನಿ ಹೇಳ್ತಾರೆ, ಇವೆಲ್ಲ ಕೇಳಿವಲ್ಲ. ನೀವು ಎಂಥ ಚೆನ್ನಾಗಿರ್ಬೇಕು ಹೋ, ನನಗೆ ಅಗಾಧ ಅನಿಸಿಲ್ಲ. ಯಾಕಂದ್ರೆ ಈಗಿನ ಹುಡುಗರು ಹಂಗದಾವ, ಭಯಂಕರ ಜೀನಿಯಸ್ ಅದಾವ. ಅದಕ್ಕೆ ನಾನು ಸಹಜವಾಗಿ ಹೌದಾ ಅಂತಂದೆ. ಎದುರಾಗಿ ಶಾಣೆಗಿದ್ದು ಹುಡುಗಿ ಅಂತಂದ್ರು. ಏನು ಶಾಣೆ ಹೇಳ್ಬೇಕ್ರಿ ಗುರುಜಿ, ಶಾರುಖ್ ಖಾನ್ ಎಷ್ಟು ಪಿಕ್ಚರ್ನೇ ಮಾಡ್ಯಾರ, ಯಾ ಯಾ ಆ್ಯಕ್ಟರ್ಸ್ ಮಾಡ್ಯಾನ, ಹಾಂ ಎಲ್ಲ ಪಟ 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 ಹೇಳ್ತದ. ಅಯ್ಯೋ ಯಪ್ಪ ಅನ್ಯ, ಹಣಿ ಹಣಿ ಬಡ್ಕೊಂಡ.
ಅವನ್ನೇ ಯಾಕೆ ಹೇಳ್ಬೋದು?
ಇದು ಜ್ಞಾನ ಅಂತ, ಇದು ಜ್ಞಾನ ಅಂತ. ಶಾರುಖ್ ಖಾನ ಎಷ್ಟು ಪಿಕ್ಚರ್ ಮಾಡತ್ತ, ಇದೇನು ಮಾಡಕ್ಕಿದ್ದು ದರಿದ್ರ ಭಾಗ್ಯ ಬರ್ತದ, ಅರ್ಥವಿಲ್ಲ ಜ್ಞಾನ. ನಮ್ದೆಲ್ಲ ಹಿಂಗ ಅದು, ಹೌದಾ? ಆಕಿ ಜ್ಞ ಇದನ್ನು ಜ್ಞಾನ ಅಂತ ತಿಳ್ಕೊಂಡ. ಆದ್ರೆ ಶಂಕರರು ಬಂತು, ಶರಣರು ಬಂತು, ಅವ್ರಿಗೆ ಜ್ಞಾನ ಅನ್ನೋದಕ್ಕೆ ನಾನು ಮೊನ್ನೆ ನಿನ್ನೆ ಮೊನ್ನೆ ಹೇಳಿದ್ದೀನಿ, ಜ್ಞಾನವೂ ಕೂಡ ಒಮ್ಮೆ ದುಃಖಕ್ಕೆ ಕಾರಣ ಆಗುತ್ತೆ ಅಂತ ತಿಳ್ಕೊಂಡ್ರು. ಹೌದಾ?
ನಿನ್ನೆ
ನಿನ್ನೆ ಜ್ಞಾನ ಕೂಡ ದುಃಖಕ್ಕೆ ಕಾರಣ ಆಗುತ್ತಂತ. ಹಾ,
ಗೊತ್ತಿರೋದ್ರ ಆರಾಮ ಇರ್ತಾರೆ.
ಜ್ಞಾನವೂ ಕೂಡ ದುಃಖಕ್ಕೆ ಕಾರಣ ಆಗುತ್ತ. ಆದ್ರೆ ಇಲ್ಲೇ ತಾತ್ವಿಕ ಹಿನ್ನೆಲೆಯೊಳಗ ಫಿಲಾಸಫರ್ಸ್ ಹೇಳ್ತಾರ, ಅಜ್ಞಾನವೇ ದುಃಖಕ್ಕೆ ಕಾರಣ ಅಂತಂತಾರ. ಆದ್ರೆ ಸಾಮಾನ್ಯ ಅಭಿಪ್ರಾಯದೊಳಗ ಜ್ಞಾನವೂ ಕೂಡ ದುಃಖಕ್ಕೆ. ಇದು ಲೌಕಿಕ. ಅದು ಲೌಕಿಕ ಜ್ಞಾನದ ಪ್ರಕಾರ ನಮ್ಮ ತಿಳುವಳಿಕೆ ಬಂತಪ್ಪ ಅಂದ್ರೆ, ಏನಾರ ಗೊತ್ತಾತಪ್ಪ ಅಂದ್ರೆ ನಮ್ಮ ದುಃಖಕ್ಕೆ ಕಾರಣ ಆಗುತ್ತೆ. ಎಲ್ಲಿ ಮಟ್ಟ ಅನ್ನೌನ್ ಇರ್ತದ, ಎಲ್ಲಿ ಮಟ್ಟ ನಮಗೆ ಏನು ಗೊತ್ತಾಗುದಿಲ್ಲ ಅಲ್ಲಿ ನಿರಂಬಿರ್ತೀವಿ. ಗೊತ್ತಾತಲೋ ಮೂರ್ಖ ಹಾಕಿವಿ, ಟೆನ್ಷನ್ ಬರ್ತದ, ಹುಚ್ಚಿಡ್ತೈತಿ. ಅದು ಇಲ್ಲೇ ತಪ್ಪಾಗ್ತದ. ಅದು ಏನಪ್ಪಾ ಅಂದ್ರೆ ಜ್ಞಾನ ಅಂದ್ರೆ ಏನು ಅನ್ನೋದನ್ನ ಅವ್ರು ಸ್ಪಷ್ಟ ಹೇಳ್ತಾರ. ಅವ್ರೇನು ಹೇಳ್ತಾರ? ಈಗ ನಾನು ನಿಮಗೆ ಕೇಳ್ತೀನಿ, ಅವ್ರು ಹೇಳೋದನ್ನೇ ನಾನು ನಿಮಗೆ ಕೇಳ್ತೀನಿ. ಲವಕುಮಾರ್,
ಎರಡು
ಹಾ, ನೀವ್ಯಾರು?
ಲವಕುಮಾರ.
ಲವಕುಮಾರ್. ಹೆಸರು ಯಾರಿಗದು?
ನನಗೆ ಐತ್ರಿ.
ಹೌದು, ಓಕೆ. ಎಲ್ಲಿಂದ ಬಂದ್ರಿಪ್ಪ?
ಕಾರ್ಟಿಗ್ಲಿಂದ.
ಕಾರ್ಟಿಂದ ಬಂದ್ರಿ. ಗೊತ್ತೈತಲ್ಲ ಎಲ್ಲಿಂದ ಬಂದ್ರಿ? ಗೊತ್ತೈತಿಲ್ಲ? ಇಲ್ಲಿ ಯಾಕೆ ಬಂದ್ರಿ?
ನಿಮ್ಮ ಕಡೆ.
ಟ್ರೀಟ್ಮೆಂಟಿಗೆ
ಉದ್ದೇಶ ಉದ್ದೇಶ ಗೊತ್ತೈತಿಲ್ಲ, ಹೌದಾ?
ಬೇಷ್.
ಮುಂದೆ ಹತ್ತು ದಿವ್ಸದ ಟ್ರೀಟ್ಮೆಂಟ್ ಮುಗಿತೈತಿ. ಇಲ್ಲಿಂದ ಎಲ್ಲಿಗೆ ಹೋಗ್ತೀರಿ?
ಕಾರ್ಟಿಗೆ ಓಕೆ.
ಮತ್ತೆ ಕಾರ್ಟಿಗೆ ಹೋಗ್ತೀರಿ. ಸ್ಪಷ್ಟ ಐತಿಲ್ಲ ಇದು? ಇದೇನ ಈ ಪ್ರಶ್ನೆಗಳಿಗೆ, ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಅವ್ರೇನು ತರಕಾಡಿದ್ರೇನು? ಅನಾಯಾಸ ಉತ್ತರ ಕೊಟ್ಟಲ್ಲ. ಇದನ್ನೇ ಇದನ್ನೇ ಪರಾಲೌಕಿಕವಾಗಿ ನಾ ಕೇಳ್ತೇನೆ.